ಪ್ರಬಾಲಪಾಲತೆ ನಮಃ ಶಿವಾಯ. ಶೂಲಭಿನ್ನದುಷ್ಟದಕ್ಷಫಾಲತೆ ನಮಃ ಶಿವಾಯ. ಮೂಲಕಾರಣಾಯ ಕಾಲಕಾಲತೆ ನಮಃ ಶಿವಾಯ. ಪಾಲಯಾಧುನಾ ದಯಾಲವಾಲತೆ ನಮಃ ಶಿವಾಯ. ಇಷ್ಟವಸ್ತು ಮುಖ್ಯದಾನಹೇತವೇ ನಮಃ ಶಿವಾಯ.
ವಾಸ್ತವವಾಗಿ ಮುಂದೆ ಮಕ್ಕಳಿಗೆಲ್ಲರಿಗೂ ಸಹ ಪರೀಕ್ಷೆಗಳು ಹತ್ರದಲ್ಲಿವೆ, ಪರೀಕ್ಷೆಗಳು ಇವೆ ಅವರಿಗೆ. ಇನ್ನು ಸ್ವಲ್ಪ ದಿವಸಗಳಲ್ಲಿ ಅವರಿಗೆ ಪರೀಕ್ಷೆಗಳು ಸಹ ಪ್ರಾರಂಭ ಆಗುತ್ತೆ. ಆದರೆ ಆ ಒಂದು ಪರೀಕ್ಷೆಗಳಲ್ಲಿ ಇವತ್ತಿನ ದಿವಸ ಮಕ್ಕಳೆಲ್ಲರೂ ಸಹ ಇಲ್ಲಿಗೆ ಬಂದಿದ್ದರಿಂದ ನಡೆದಾಡುವಂತಹ ಶಾರದಾ ಸ್ವರೂಪಿಗಳೇ ಆಗಿರ್ತಕ್ಕಂತಹ ನಮ್ಮ ಗುರುಗಳ ದರ್ಶನವನ್ನು ಇವತ್ತಿನ ದಿವಸ ಆ ಮಕ್ಕಳೆಲ್ಲರೂ ಸಹ ಮಾಡಿದ್ರಿಂದ ಆ ಸಕಲ ವಿದ್ಯಾಧಿದೇವತೆ ಆಗಿರ್ತಕ್ಕಂತಹ ಜಗನ್ಮಾತೆಯ, ಯಾಕಂದರೆ ನಮಗೆ ವಿದ್ಯೆ ಸಿಗಬೇಕು ಅಂತಂದ್ರೇನೆ ಅದಕ್ಕೆ ಆ ಜಗನ್ಮಾತೆ ಶಾರದಾಂಬೆಯ ಅನುಗ್ರಹ ಬೇಕು. ಹಾಗಾಗಿ ಅಂತಹ ಅಮ್ಮನವರ ಸ್ವರೂಪಗಳೇ ಆಗಿರ್ತಕ್ಕಂತಹ ನಮ್ಮ ಗುರುಗಳ ಒಂದು ಪವಿತ್ರವಾದಂತಹ ದೃಷ್ಟಿ, ಆ ಕಟಾಕ್ಷ ದೃಷ್ಟಿ ಅವರೆಲ್ಲರಿಗೂ ಸಹ ಸಿಕ್ಕಿರುವುದರಿಂದ ಖಂಡಿತವಾಗಿಯೂ ಆ ಪರೀಕ್ಷೆಗಳಲ್ಲೂ ಅವರಿಗೆ ಉತ್ತಮವಾದಂತಹ ಅಂಕಗಳು ಸಿಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ವಿಶೇಷವಾಗಿ ಎಲ್ಲ ಮಕ್ಕಳಿಗೆ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಆ ಸ್ತೋತ್ರ ಸಮರ್ಪಣೆ, ವಿಶೇಷವಾಗಿ ಸ್ತೋತ್ರಗಳಿಗೆ ಅಪಾರವಾದಂತಹ ಒಂದು ವೈಶಿಷ್ಟ್ಯ ಇದೆ. ಸ್ತೋತ್ರ ಸ್ತೋತ್ರ ಅಂತಂದ್ರೆ ಏನು? ನಾವು ಭಗವಂತನ ಜೊತೆಗೆ ಮಾತನಾಡುವಂತಹ ಒಂದು ಭಾಷೆ, ಅದು ಸ್ತೋತ್ರ ಅಂತಂದ್ರೆ. ನಾವು ಸ್ತೋತ್ರವನ್ನು ಪಠನ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಭಗವಂತನ ಜೊತೆಗೆ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ಸುಮಾರು ಜನರಿಗೆ ಲೋಕದಲ್ಲಿ ಹೇಗಿರುತ್ತೆ, ದೊಡ್ಡವರ ಹತ್ರ ಹೋದಾಗ, ದೊಡ್ಡವರನ್ನು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅವರ ಹತ್ರ ಹೇಗೆ ಮಾತಾಡಬೇಕು, ಯಾವ ರೀತಿಯಾಗಿ ಮಾತಾಡಬೇಕು, ಏನಾದರೂ ವ್ಯತ್ಯಾಸ ಆಗಿಬಿಡುತ್ತೇನೋ, ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಆ ಶಿಷ್ಟಾಚಾರ ಹೇಗಿರುತ್ತೆ ಅಂತ ನಾವು ಹಿರಿಯರನ್ನು ಕೇಳಿ ತಿಳ್ಕೊಳ್ತೀವಿ. ಹಿರಿಯರೆಲ್ಲ ಹೇಗೆ ವ್ಯವಹಾರ ಮಾಡ್ತಾರೋ, ಯಾಕಂತಂದ್ರೆ ಜಾಸ್ತಿ ಮಾತಾಡಬಾರ್ದು, ಕಡಿಮೆ ಮಾತಾಡಬಾರ್ದು, ವ್ಯತ್ಯಾಸವಾಗಿ ಮಾತಾಡಬಾರ್ದು, ಅಬದ್ಧವಾದಂತಹ ಶಬ್ದಗಳನ್ನು ಉಚ್ಚಾರಣೆ ಮಾಡಬಾರ್ದು, ಹೀಗೆಲ್ಲ ಇರುತ್ತೆ. ಅಂದ್ರೆ ಏನು, ಆ ದೊಡ್ಡವರ ಹತ್ರಕ್ಕೆ ಹೋದಾಗ ಅಲ್ಲಿ ಮಾತನಾಡ್ಲಿಕ್ಕಂತಹ ಒಂದು ಶಿಷ್ಟಾಚಾರ ಇರುತ್ತೆ, ಅದರಂತೆಯೇ ನಾವು ಮಾತಾಡಬೇಕು. ಅದೇ ರೀತಿ ಆ ಭಗವಂತನ ಹತ್ರಕ್ಕೆ ಹೋದಾಗ, ಅಂದ್ರೆ ಭಗವಂತನ ಜೊತೆಗೆ ನಾವು ಮಾತನಾಡಬೇಕು ಅಂತಂದ್ರೆ ಅದಕ್ಕೂ ಸಹ ಒಂದು ಭಾಷೆ ಇದೆ. ಆ ಭಾಷೆಯೇ ಈ ಸ್ತೋತ್ರಗಳು. ಇಲ್ಲಿ ಹೇಗೆ ದೊಡ್ಡವರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನ ನಮಗೆ ಹೇಳಿಕೊಡುವವರು ಅನುಭವಸ್ಥರಿರ್ತಾರೆ. ಯಾರು ಅನುಭವಸ್ಥರಾಗಿರ್ತಾರೋ ಅಂಥವರು ನಮಗದನ್ನು ಹೇಳ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಅವರು ಸ್ವಯಂ ಭಗವಂತನ ಸ್ವರೂಪಿಗಳು, ಪರಮೇಶ್ವರನ ಅವತಾರಿಗಳು. ಅವರು ನಮಗೆ ಈ ಒಂದು ಭಾಷೆಯನ್ನು ತೋರಿಸಿದ್ದಾರೆ. ಈ ಭಾಷೆಯಲ್ಲಿ ನೀನು ಭಗವಂತನನ್ನು ಪ್ರಾರ್ಥನೆ ಮಾಡು, ನೀನು ಭಗವಂತನ ಹತ್ರ ಇದನ್ನು ಪ್ರಾರ್ಥನೆ ಮಾಡು, ಬೇರೆ ಏನೇನೋ ಹೇಳಬೇಕಾಗಿಲ್ಲ, ಇದನ್ನು ನೀನು ಪ್ರಾರ್ಥನೆ ಮಾಡಿದರೆ ಎಲ್ಲವುದನ್ನು ಸಹ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದ ಹಾಗೇ ಆಗುತ್ತೆ ಅಂತ ವಿಶೇಷವಾಗಿ ಶಂಕರರು ಈ ಸ್ತೋತ್ರಗಳನ್ನು ರಚನೆ ಮಾಡಿ ನಾವು ಭಗವಂತನ ಹತ್ರಕ್ಕೆ ಹೋದಾಗ ಏನು ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ನಮಗೆ ಹೇಳಿಕೊಟ್ಟಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ವಿಶೇಷವಾಗಿ ಈ ಒಂದು ಸ್ತೋತ್ರಗಳನ್ನು ರಚನೆ ಮಾಡಿ ಶಂಕರ ಭಗವತ್ಪಾದಾಚಾರ್ಯರು ಈ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲರಿಗೂ ಸಹ ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಮಾರ್ಗವನ್ನ ಉಪದೇಶ ಮಾಡಿದ್ದಾರೆ, ತೋರಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ತುಂಬಾ ಜನರಿಗೆ ಲೋಕದಲ್ಲಿ ಒಂದು ಸಂದೇಹ ಇರುತ್ತೆ, ಒಂದು ಪ್ರಶ್ನೆ ಇರುತ್ತೆ. ಏನು ಅಂತಂದ್ರೆ, ಸ್ವಾಮಿ ನಮಗೆ ಭಗವಂತ ಅನುಗ್ರಹ ಮಾಡ್ತಾನಾ, ನಮ್ಮಂಥವರಿಗೆ ಭಗವಂತ ಅನುಗ್ರಹ ಮಾಡ್ತಾನ, ನಾವು ತುಂಬಾ ಸಾಮಾನ್ಯರು, ನಮ್ಮಂಥವರಿಗೆ ಭಗವಂತ ಅನುಗ್ರಹ ಮಾಡ್ತಾನಾ ಅಂತ ಕೆಲವರು ಕೇಳ್ತಾ ಇರ್ತಾರೆ. ನಮ್ಮ ಗುರುಗಳ ಹತ್ರನೂ ತುಂಬಾ ಜನ ಬಂದು ಕೇಳ್ತಾ ಇದ್ರು. ಒಂದ್ಸಲ ನಮ್ಮ ಗುರುಗಳು ತಮ್ಮ ಭಾಷಣದಲ್ಲಿ ಹೇಳಿದ್ದು ಒಂದ್ಸಲ ನಮ್ಗೆ ಜ್ಞಾಪಕ ಬರುತ್ತೆ, ಮತ್ತೆ ನಮಗೂ ಸಹ ಅದು ಅನುಭವದಲ್ಲೂ ಇದೆ. ಏನು ಅಂತಂದ್ರೆ, ಸ್ವಾಮಿ ನಾವೆಲ್ಲ ತುಂಬಾ ಸಾಮಾನ್ಯರು, ನಮಗೆ ಭಗವಂತ ಅನುಗ್ರಹ ಮಾಡ್ತಾನಾ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ನಮ್ಮ ಗುರುಗಳು ಹೇಳಿದ್ರು, ತುಂಬಾ ಜನರಿಗೆ ಉಪದೇಶ ಮಾಡಿದ್ರು. ಏನು ಅಂತಂದ್ರೆ, ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಾನಪ್ಪ, ಎಲ್ಲರಿಗೂ ಅನುಗ್ರಹ ಮಾಡಲಿಕ್ಕೆ ಭಗವಂತ ಸದಾಕಾಲ ಸಂಸಿದ್ಧನಾಗೇ ಇದ್ದಾನೆ. ಆದರೆ ಆ ಭಗವಂತನನ್ನು ನಾವು ಆಶ್ರಯಿಸಬೇಕು. ಆಶ್ರಯಿಸಿದರೆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡೇ ಮಾಡ್ತಾನೆ. ಆಶ್ರಯಿಸಲಿಲ್ಲ ಅಂತಂದ್ರೆ ಭಗವಂತ ಯಾರಿಗೂ ಸಹ ಅನುಗ್ರಹವನ್ನು ಮಾಡುವುದಿಲ್ಲ. ಇದು ಭಗವಂತನ ಒಂದು ಸ್ವಭಾವ. ಆಶ್ರಯಿಸಿದವನು ಯಾರೇ ಆಗಲಿ ಅವನಿಗೆ ಅನುಗ್ರಹ ಮಾಡೇ ಮಾಡ್ತಾನೆ. ಆಶ್ರಯಿಸದೇ ಇರುವವನು ಯಾರು ಬೇಕಾದರೂ ಆಗಲಿ ಅವನಿಗೆ ಅನುಗ್ರಹ ಖಂಡಿತವಾಗಿಯೂ ಮಾಡುವುದಿಲ್ಲ. ಇದು ಭಗವಂತನ ಒಂದು ಸ್ವಭಾವ. ಆದ್ದರಿಂದ ಆ ಭಗವದ್ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಯೋಗ್ಯತೆ, ಒಂದು ಅರ್ಹತೆ ಅದು ಎಲ್ಲರಿಗೂ ಸಹ ಇದ್ದೇ ಇದೆ. ಅದಕ್ಕಾಗಿಯೇ ಈ ಒಂದು ಸ್ತೋತ್ರಗಳನ್ನು ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿ ಅವರವರ ಅಭಿರುಚಿಗೆ ತಕ್ಕಂತೆ, ಒಬ್ಬನೇ ಭಗವಂತ ಇಷ್ಟು ರೂಪಗಳಲ್ಲಿದ್ದಾನೆ, ಆದರೆ ಒಬ್ಬೊಬ್ಬರ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಭಗವಂತ ವಾಸ್ತವವಾಗಿ ಒಬ್ಬನೇ, ಆದರೆ ಆ ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೆ, ದುಷ್ಟ ಶಿಕ್ಷಣೆ ಶಿಷ್ಟ ಪರಿಪಾಲನೆಯನ್ನು ಮಾಡುವುದಕ್ಕಾಗಿ ಅನೇಕ ರೂಪಗಳನ್ನು ಧರಿಸಿದ್ದಾನೆ, ಧರಿಸಬೇಕಾಗಿ ಬಂತು. ಆದ್ದರಿಂದ ಆ ಎಲ್ಲ ರೂಪಗಳಲ್ಲಿಯೂ ಇರತಕ್ಕಂತಹ ಭಗವಂತ ಒಬ್ಬನೇ. ಆದರೆ ಜನರಿಗೆ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಹಾಗಾಗಿ ಕೆಲವರಿಗೆ ವಿಷ್ಣು ಅಂದರೆ ಇಷ್ಟ, ಕೆಲವರಿಗೆ ಶಿವ ಅಂದರೆ ಇಷ್ಟ, ಕೆಲವರಿಗೆ ದೇವಿ, ಕೆಲವರಿಗೆ ಗಣಪತಿ, ಸುಬ್ರಹ್ಮಣ್ಯ, ಹೀಗೆ ಒಬ್ಬೊಬ್ಬರ ದೇವರನ್ನು ನೋಡಿದಾಗ ಆ ಒಂದು ದೇವರ ಮೇಲೆ ಹೆಚ್ಚಿನ ಅನುರಕ್ತಿ ಇರುತ್ತೆ ಭಕ್ತರಿಗೆ, ಅನುರಾಗ ಅದರ ಮೇಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಆಯಾ ರೂಪದ ಮೇಲೆ ವಿಶೇಷವಾದಂತಹ ಅನುರಾಗ ಇರತಕ್ಕಂತಹ ಭಕ್ತರಿಗೆ ಆ ರೂಪವೊಂದಲ್ಲಿರ್ತಕ್ಕಂತಹ ಭಗವಂತನ ಸ್ತುತಿ ಮಾಡುವುದಕ್ಕಾಗಿ, ಭಗವಂತನ ಪ್ರಾರ್ಥನೆ ಮಾಡುವುದಕ್ಕಾಗಿ ಯಾವುದಾದ್ರೂ ಒಂದು ಸ್ತೋತ್ರ ಬೇಕಾಗುತ್ತೆ ಅಂತ ಹೇಳಿ ಆ ಎಲ್ಲ ಪ್ರಾಯ ಎಲ್ಲ ದೇವತೆಗಳ ಮೇಲೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ.
ಹಾಗಾಗಿ ಯಾವ ಸ್ತೋತ್ರದಿಂದ ನಾವು ಸ್ತುತಿ ಮಾಡಿದರೂ ಅದು ಭಗವಂತ ಒಬ್ಬನೇ ಭಗವಂತನಿಗೆ ಸೇರುತ್ತೆ, ಅದೇ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಇದರಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಅನ್ನುವುದಿಲ್ಲ. ಭಗವಂತನಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಇಲ್ಲ, ತಾರತಮ್ಯವನ್ನು ನೋಡಬಾರದು. ಆ ರೀತಿಯಾಗಿ ನೋಡಿದರೆ ಅದು ದೊಡ್ಡ ಅಪರಾಧ ಅಂತ ಸಕಲ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತಾ ಇವೆ. ಇದು ಎಲ್ಲ ಶಾಸ್ತ್ರಗಳ ಸಿದ್ಧಾಂತ. ಇದನ್ನೇ ಶಂಕರರು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ. ಯಾಕೆಂತಂದ್ರೆ ಶಂಕರರ ಒಂದು ಅವತಾರ ಕಾಲದಲ್ಲಿ ಭಗವದ್ಭಕ್ತರಿದ್ರು, ಆದರೆ ಅವರೆಲ್ಲ ಈ ತಾರತಮ್ಯ ಭಾವನೆಯಿಂದ ಇದ್ರು. ನಾವು ಪೂಜೆ ಮಾಡುವ ಶಿವನೇ ದೊಡ್ಡವನು, ಉಳಿದವರೆಲ್ಲ ಚಿಕ್ಕವರು ಅನ್ನೋ ಭಾವನೆಯಲ್ಲಿ ಇರ್ತಿದ್ರು. ಆಗ ಶಂಕರರು ಅವರೆಲ್ಲರಿಗೂ ಸಹ ಈ ಒಂದು ಶಾಸ್ತ್ರ ಸಿದ್ಧಾಂತವನ್ನು ಉಪದೇಶ ಮಾಡಿ ಎಲ್ಲರಲ್ಲೂ ಒಂದು ಐಕಮತ್ಯವನ್ನ ಉಂಟು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಇಡೀ ಒಂದು ತುಂಬ ಜನ ಅನೇಕ ಕಡೆಗಳಲ್ಲಿ ಭಾಷಣ ಮಾಡುವಾಗ ಹೇಳ್ತಾ ಇರ್ತಾರೆ, ಏನು ಅಂತಂದ್ರೆ ಎಲ್ಲ ಸನಾತನ ಧರ್ಮ ಅನುಯಾಯಿಗಳು ಎಲ್ಲ ಆಸ್ತಿಕರಲ್ಲೂ ಐಕಮತ್ಯ ಬೇಕು, ಐಕಮತ್ಯ ಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಆ ಐಕಮತ್ಯ ಯಾರಿಂದ ಸಾಧ್ಯ, ಯಾವುದರಿಂದ ಸಾಧ್ಯ? ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿದಂತಹ ಏಕಮಾತ್ರ ಮಾರ್ಗದಿಂದ ಮಾತ್ರವೇ ಇಡೀ ಆಸ್ತಿಕ ಸಮಾಜದಲ್ಲಿ ಐಕಮತ್ಯವನ್ನು ತರುವುದಕ್ಕೆ ಸಾಧ್ಯ. ಅದು ಬಿಟ್ಟು ಬೇರೆ ಯಾವುದರಿಂದಲೂ ಐಕಮತ್ಯವನ್ನು ತರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಐಕಮತ್ಯದ ಕಾರ್ಯವನ್ನು ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಅವತಾರ ಕಾಲದಲ್ಲೇ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಐಕಮತ್ಯ ಅನ್ನೋದು ಬೇಕು ಅಂತಂದ್ರೆ ಶಂಕರರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಹೋಗಬೇಕು, ಅವರು ಉಪದೇಶ ಮಾಡಿರ್ತಕ್ಕಂತಹ ಮಾರ್ಗವನ್ನು ಅನುಸರಣೆ ಮಾಡಬೇಕು, ಅವರನ್ನು ನಿರಂತರ ಸ್ಮರಣೆ ಮಾಡಬೇಕು. ಪ್ರತಿ ವರ್ಷ ಅವರ ಜಯಂತಿ ಉತ್ಸವವನ್ನು ವೈಶಾಖ ಶುಕ್ಲ ಪಂಚಮಿ ದಿವಸ ಜಯಂತಿ ಉತ್ಸವವನ್ನು ವಿಶೇಷವಾಗಿ ಎಲ್ಲ ಕಡೆಯೂ ಪ್ರತಿಯೊಂದು ಮನೆಯಲ್ಲೂ ಸಹ ಅವರ ಒಂದು ಜಯಂತಿಯನ್ನ ಎಲ್ಲರೂ ಸಹ ಆಚರಣೆ ಮಾಡಬೇಕು. ಅವರ ಗ್ರಂಥಗಳನ್ನು ಅಂದರೆ ಅವರು ಬರೆದಂತಹ ಸ್ತೋತ್ರಗಳು ಇತ್ಯಾದಿಗಳನ್ನು ಪಠನ ಮಾಡಬೇಕು, ಪ್ರತಿನಿತ್ಯ ಅದನ್ನು ಪಠನ ಮಾಡಬೇಕು. ಮತ್ತು ಪ್ರತಿಯೊಂದು ಕಡೆಯೂ ಸಹ ಪ್ರತಿಯೊಂದು ದೇವಸ್ಥಾನದಲ್ಲೂ ಸಹ ಶಂಕರರಿಗೆ ಒಂದು ಸ್ಥಾನ ಅನ್ನುವುದಿರಬೇಕು. ಇವತ್ತಿನ ದಿವಸ ಒಂದು ದೇವಸ್ಥಾನಗಳನ್ನು ನಾವು ನೋಡ್ತಾ ಇದ್ದೀವಿ, ಭಗವಂತನ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ, ಅಥವಾ ಧರ್ಮಾಚರಣೆಗಳನ್ನು ಅನೇಕ ವಿಧವಾದಂತಹ ಧರ್ಮಾಚರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಉತ್ತಮವಾದಂತಹ ಈ ರೀತಿಯಂತಹ ಧಾರ್ಮಿಕ ವಾತಾವರಣದಲ್ಲಿ ನಾವಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ನಿಸ್ಸಂದೇಹವಾಗಿ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಈ ರೀತಿಯಂತಹ ಒಂದು ಧಾರ್ಮಿಕ ವಾತಾವರಣ ಅಂದರೆ ಶಂಕರರು ಅವತಾರ ಮಾಡಿ ಈ ಒಂದು ಧರ್ಮವನ್ನು ಅತ್ಯಂತ ದೃಢವಾಗಿ ಸ್ಥಾಪನೆ ಮಾಡಿದರು. ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಅವರು ಎಷ್ಟು ದೃಢವಾಗಿ ಸ್ಥಾಪನೆ ಮಾಡಿದರು ಈ ಧರ್ಮವನ್ನು ಅಂತಂದ್ರೆ ಅವರ ಅವತಾರವಾಗಿ 1200 ವರ್ಷಗಳಾದರೂ ಸಹ ಈ 1200 ವರ್ಷಗಳಲ್ಲಿ ಇದರ ಮೇಲೆ ಎಷ್ಟೋ, ಈ ಒಂದು ಧರ್ಮದ ಮೇಲೆ ಎಷ್ಟೋ ಆಕ್ರಮಣಗಳು ನಡೆದರೂ ಸಹ ಇವತ್ತಿಗೂ ಈ ಒಂದು ಧರ್ಮ ಇಷ್ಟು ದೃಢವಾಗಿ ನಿಂತಿದೆ ಅಂತಂದ್ರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಒಂದು ಧರ್ಮ ಸಂಸ್ಥಾಪನೆ. ಅವರು ಈ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ರಿಂದ ತದನಂತರ ಕಾಲದಲ್ಲಿ ಬಂದವರಿಗೂ ಸಹ ಈ ಒಂದು ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾಯಿತು.
ಅವರು ಇದನ್ನೇನಾದರೂ ಸ್ಥಾಪನೆ ಮಾಡಿರಲಿಲ್ಲ ಅಂತಂದರೆ ನಂತರ ಶಂಕರರ ನಂತರ ಕಾಲದಲ್ಲಿ, ನಂತರ ಶತಮಾನಗಳಲ್ಲಿ ಬಂದವರು ಸಹ ಇದನ್ನು ಪ್ರಚಾರ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದ್ದರಿಂದ ಅವರು ಇದನ್ನು ಸಂಸ್ಥಾಪನೆ ಮಾಡಿದರು ಶಂಕರರು. ತದನಂತರ ಕಾಲದಲ್ಲಿ ಬಂದವರು ಬೇರೆ ಬೇರೆ ಕಡೆಗಳಲ್ಲಿ ಇದನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾಯಿತು. ಆದ್ದರಿಂದ ಈ ರೀತಿಯಾಗಿ ಪ್ರತಿಯೊಬ್ಬ ಸನಾತನ ಧರ್ಮ ಅನುಯಾಯಿಯೂ ಸಹ ನಿರಂತರ ಶಂಕರ ಭಗವತ್ಪಾದಾಚಾರ್ಯರನ್ನ ಸ್ಮರಿಸಲೇಬೇಕು. ಈಗ ಹೇಳಿದಂತೆ ಅವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಬೇಕು, ಅವರು ಮಾಡಿದಂತಹ ಉಪದೇಶಗಳನ್ನು ಆಚರಣೆ ಮಾಡಬೇಕು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನು, ನಾವು ಅನೇಕ ಕಡೆಗಳಲ್ಲಿ ಹೇಳ್ತಾನೆ ಇರ್ತೀವಿ, ಅನೇಕ ಬಾರಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ನಾವು ಹೇಳ್ತಾ ಇದ್ದೀವಿ. ಏನು ಅಂತಂದ್ರೆ, ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳು ಅದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ರಾಜ್ಯಕ್ಕೋ, ಒಂದು ದೇಶಕ್ಕೋ, ಒಂದು ಕಾಲಕ್ಕೋ ಸೀಮಿತವಲ್ಲ. ಅದು ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾದಂತಹ ಉಪದೇಶಗಳು. ಅಥವಾ ಅದ್ಯಾವುದೋ 1200 ವರ್ಷಗಳ ಹಿಂದೆ ಅವ್ರು ಮಾಡಿದಾರ್ರಿ ಉಪದೇಶ, ಅದೆಲ್ಲ ಇವತ್ತಿನ ದಿವಸಕ್ಕೆ ಹೆಂಗ್ರಿ ಪ್ರಕೃತ, ಇವತ್ತಿನ ದಿವಸಕ್ಕೆ ಅದು ಬೇಕಾಗುತ್ತಾ ಅಂತಂದ್ರೆ ಖಂಡಿತ ಬೇಕಾಗುತ್ತೆ. ಇವತ್ತಲ್ಲ, ಇನ್ನಷ್ಟು ಆಧುನಿಕವಾದ ಕಾಲ ಬಂದರೂ ಸಹ ಈ ಉಪದೇಶಗಳಲ್ಲಿ ಯಾವುದೇ ವಿಧವಾದಂತಹ ಬದಲಾವಣೆ ಇಲ್ಲ. ಈ ಉಪದೇಶಗಳು ನಮಗೆ ಖಂಡಿತವಾಗಿಯೂ ಬೇಕೇ ಬೇಕು. ವಿಶೇಷವಾಗಿ ಅಂದ್ರೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳಲ್ಲಿ ಒಂದು ಉಪದೇಶವನ್ನು ಹೇಳಬೇಕು ಅಂತಂದ್ರೆ, ಅವರು ತಮ್ಮ ಪ್ರಶ್ನೋತ್ತರ ರತ್ನ ಮಾಲಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಒಂದು ಪ್ರಶ್ನೆಯನ್ನು ಕೇಳಿ ಅದಕ್ಕೆ ಅವರು ಉತ್ತರ ಕೊಟ್ಟರು. ಏನು ಅಂತ ಕೇಳಿದ್ರೆ, ಕಿಂ ಸಂಪಾದ್ಯಂ ಮನುಜೈಹಿ ಅಂತ ಒಂದು ಪ್ರಶ್ನೆ. ಮನುಷ್ಯರಾಗಿರ್ತಕ್ಕಂಥವರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಸದಾಕಾಲ ಪ್ರಯತ್ನಶೀಲರಾಗಿರಬೇಕು ಅಂತ ಒಂದು ಪ್ರಯತ್ನ, ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅವರೇನು ಕೊಟ್ಟರು ಅಂತಂದ್ರೆ, 5 ಪದಾರ್ಥಗಳಿವೆ. ಈ 5 ಪದಾರ್ಥಗಳನ್ನ ಸಂಪಾದನೆ ಮಾಡುವುದರಲ್ಲಿ ಮನುಷ್ಯರು ಪ್ರಯತ್ನಶೀಲರಾಗಿರಬೇಕು ಅಂತ. ಏನು ಅಂತಂದ್ರೆ, ವಿದ್ಯಾ, ವಿತ್ತಂ, ಬಲಂ ಅಂತ. ಅದರಲ್ಲಿ ಮೊದಲನೇ 3 ವಿದ್ಯಾ, ವಿತ್ತಂ, ಬಲಂ ಅಂತ ಹೇಳಿದರು. ಅಂದ್ರೆ ಏನು, ಇನ್ನೂ ಎರಡಿದೆ, ಅದು ಆಮೇಲೆ, ಯಾಕಂದ್ರೆ ಅದರ ವಿಭಾಗ ಒಂದು ಬೇರೆ ತರ ಇದೆ, ಇದರ ವಿಭಾಗ ಒಂಥರ. ಯಾಕೆ ಅಂತ ಅಂದ್ರೆ, ಇಲ್ಲಿ ಮೊದಲನೇದಾಗಿ ವಿದ್ಯಾ, ವಿತ್ತಂ, ಬಲಂ. ವಿದ್ಯಾ ಅಂತಂದ್ರೆ ಅದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು, ಅದು ಬೇಕೇ ಬೇಕು. ವಿದ್ಯೆಯನ್ನು ಪಡೆದಾಗ ಮಾತ್ರವೇ, ಆ ವಿದ್ಯೆಯನ್ನು ನಾವು ವಿದ್ಯಾವಂತರಾಗಿ ಜ್ಞಾನವನ್ನು ಪಡ್ಕೊಂಡಾಗ ಮಾತ್ರವೇ ನಾವು ಲೌಕಿಕವಾದಂತಹ ಪ್ರಪಂಚ ಇರ್ಬೋದು, ಆಧ್ಯಾತ್ಮಿಕವಾದಂತಹ ಮಾರ್ಗ ಇರ್ಬೋದು, ಅದರಲ್ಲಿ ನಾವು ಒಳ್ಳೆಯ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬೇರೆಯವರಿಗೂ ನಾವು ಮಾರ್ಗದರ್ಶನವನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ವಿತ್ತಂ, ವಿತ್ತ ಅಂತಂದ್ರೆ ಸಂಸ್ಕೃತದಲ್ಲಿ ಧನ ಅಂತ ಅರ್ಥ. ಧನವನ್ನು ಸಂಪಾದನೆ ಮಾಡುವುದು, ಧನವನ್ನು ಸಂಪಾದನೆ ಮಾಡುವುದು ಅಂತಂದ್ರೆ ಅಲ್ಲೂ ಸಹ ನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡುವುದು, ಅದು ಅತ್ಯಂತ ಅವಶ್ಯಕ. ಹಾಗಾಗಿ ನ್ಯಾಯ ಮಾರ್ಗದಲ್ಲಿ ಧನವನ್ನು ಸಂಪಾದನೆ ಮಾಡುವುದು, ಅದರಲ್ಲೂ ಪ್ರಯತ್ನಶೀಲನಾಗಿರಬೇಕು ಮನುಷ್ಯ.
ಹಾಗೆ ಬಲಂ, ಬಲ ಅಂತಂದ್ರೆ ಏನು? ಸಾಮಾನ್ಯವಾಗಿ ಬಲಂ ಅಂತ ಹೇಳಿದ ತಕ್ಷಣ ಶರೀರ ಬಲವೇ ನಮ್ಮ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಭಗವಂತ ನಮ್ಮ ಎಲ್ಲ ಕೆಲಸಗಳನ್ನು ನಾವು ಮಾಡಿಕೊಳ್ಳುವುದಕ್ಕಾಗಿ ಮೂರು ಕರಣಗಳನ್ನು ಕೊಟ್ಟಿದ್ದಾನೆ. ಅದನ್ನೇ ತ್ರಿಕರಣಗಳು ಅಂತ ನಾವು ಹೇಳ್ತೀವಿ. ತ್ರಿಕರಣ ಶುದ್ಧಿ ಅಂತೆಲ್ಲ ಹೇಳ್ತೀವಿ ನಾವು. ಯಾವುದಾ ಮೂರು ಕರಣಗಳು ಅಂದರೆ, ಒಂದು ಶರೀರ, ಇನ್ನೊಂದು ವಾಕು, ಇನ್ನೊಂದು ಮನಸ್ಸು. ಈಗ ಮೂರು ಅವಯವಗಳನ್ನು, ಮೂರು ಕರಣಗಳನ್ನು ಭಗವಂತ ಕೊಟ್ಟಿದ್ದಾನೆ. ಈ ಮೂರೂ ಕರಣಗಳಿಗೂ ಬಲ ಇರಬೇಕು. ಅಂದರೆ ಶಾರೀರಿಕವಾದಂತಹ ಒಂದು ಬಲವೂ ಇರಬೇಕು, ನಮ್ಮ ಮಾತಿನಲ್ಲೂ ಒಂದು ಬಲ ಇರಬೇಕು, ಹಾಗೆ ನಮ್ಮ ಮನಸ್ಸಿನಲ್ಲೂ ಒಂದು ಬಲ, ಮನೋಬಲ ಅಂತ ಅದನ್ನೇ ಹೇಳುವುದು ನಾವು. ಮನಸ್ಸಿನಲ್ಲೂ ಒಂದು ಬಲ ಅನ್ನುವುದು ಇರಬೇಕು. ಹಾಗಾಗಿ ಈ ಮೂರೂ ಕರಣಗಳು ಸಹ ಬಲಶಾಲಿಗಳಾಗಿರಬೇಕು. ಆವಾಗ ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಚೆನ್ನಾಗಿ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ಜನರಿಗೆ ನಾವು ಮಾರ್ಗದರ್ಶನ ಮಾಡಿ ಒಳ್ಳೆಯದನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಮೊದಲನೇ ಈ ಐದು ಪದಾರ್ಥಗಳಲ್ಲಿ ಮೊದಲಿಗೆ ಹೇಳಿದಂತಹ ಮೂರು, ವಿದ್ಯಾ, ವಿತ್ತಂ, ಬಲಂ. ಆಮೇಲೆ ಇನ್ನು ಎರಡು ಪದಾರ್ಥಗಳನ್ನು ಹೇಳಿದ್ದಾರೆ. ಏನು ಅಂತ ಕೇಳಿ, ಇಲ್ಲಿಗ ಈ ಮೊದಲನೇ ಮೂರು ವಸ್ತುಗಳು, ಮೂರು ಪದಾರ್ಥಗಳು ಏನಿದೆಯೋ ಇದರ ಒಂದು ಅವಶ್ಯಕತೆ ಲೌಕಿಕವಾದಂತಹ ಜೀವನದಲ್ಲಿ ನಮಗೆ ಅತ್ಯಂತ ಅವಶ್ಯಕವಾಗಿದ್ದೇ ಇದೆ. ಹಾಗೆ ಆಮೇಲೆ ಹೇಳಿದ್ದು ಅಂತಂದ್ರೆ ಯಶಃ. ನಾಲ್ಕನೇದಾಗಿ ಅವರು ಹೇಳಿದ್ದು ಯಶಃ. ಯಶಸ್ಸು ಅಂತಂದ್ರೆ ಕೀರ್ತಿ, ಒಳ್ಳೆ ಕೀರ್ತಿ. ಆ ಒಳ್ಳೆಯ ಕೀರ್ತಿ ಅನ್ನೋದು ನಮಗೆ ಯಾವಾಗ ಬರುತ್ತೆ ಅಂತಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಬರುತ್ತೆ. ಒಳ್ಳೆ ಕೆಲಸಗಳನ್ನು ನಾವು ಮಾಡಿದಾಗ ಅದರಿಂದ ನಮಗೆ ಒಳ್ಳೆ ಕೀರ್ತಿ ಅನ್ನೋದು ಉಂಟಾಗುತ್ತೆ. ಹಾಗಾಗಿ ಅಂತಹ ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡುವುದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು ಅಂತಂದ್ರೆ ಏನರ್ಥ? ಒಳ್ಳೆ ಕೆಲಸಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡಬೇಕು. ಒಳ್ಳೆ ಕೆಲಸ ಮಾಡಿದರೆ ಕೀರ್ತಿ ಅನ್ನೋದು ತಾನಾಗಿಯೇ ಬರುತ್ತೆ. ಹಾಗೆ ಕೊನೆಗೆ ಅವರು ಹೇಳಿದಂತಹದ್ದು ಪುಣ್ಯ ಅಂತ. ಪುಣ್ಯವು ಐದನೇದಾಗಿ ಪುಣ್ಯವನ್ನು ಮನುಷ್ಯನು ಸಂಪಾದನೆ ಮಾಡಬೇಕು. ಪುಣ್ಯ ಸಂಪಾದನೆ ಮಾಡಬೇಕು ಅಂತಂದ್ರೆ ಈಗ ಹೇಳಿದಂತೆ ಭಗವಂತನ ಆರಾಧನೆಯನ್ನು ಮಾಡಬೇಕು, ಹಾಗೆ ವಿಶೇಷವಾಗಿ ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಬೇಕು. ಇದನ್ನು ಮಾಡಿದರೆ ಆಗ ನಮಗೆ ಪುಣ್ಯ ಸಂಪಾದನೆಯೂ ಆಗುತ್ತೆ, ಅದರಿಂದ ಒಳ್ಳೆ ಕೀರ್ತಿನೂ ಬರುತ್ತೆ. ಆದರೆ ಇದನ್ನು ಮಾಡಬೇಕು ಅಂತಂದರೆ ಮೊದಲು ಬಲ ಅನ್ನೋದು ಬೇಕು, ಮನೋಬಲ, ನಮ್ಮ ಮಾತಿನ ಒಂದು ಬಲ, ಶರೀರದ ಒಂದು ಬಲ, ಇದಿಷ್ಟು ಬೇಕು. ಹಾಗಾಗಿ ಆ ಬಲ ಅನ್ನೋದು ಬೇಕು. ಮತ್ತು ಈ ಕೆಲಸಗಳನ್ನು ಮಾಡಬೇಕು ಅಂತಂದರೆ ವಿತ್ತ, ಹಣ ಅದು ಬೇಕು, ಧನ ಅನ್ನೋದು ಬೇಕು. ಹಾಗಾಗಿ ಧನ ಸಂಪಾದನೆಯನ್ನು ಇಂತಹ ಕೆಲಸಗಳಿಗೋಸ್ಕರ ಧನ ಸಂಪಾದನೆಯನ್ನು ಮಾಡು ಅಂತ ಹೇಳಿದರು. ಹಾಗೆ ಸರಿಯಾದಂತಹ ಮಾರ್ಗದಲ್ಲಿ ಧನ ಸಂಪಾದನೆಯನ್ನು ಮಾಡಬೇಕು, ಅದನ್ನು ಸರಿಯಾಗಿ ವಿನಿಯೋಗನೂ ಮಾಡಬೇಕು ಅಂತಂದರೆ ವಿದ್ಯೆ ಅನ್ನೋದು ಬೇಕು. ಆ ವಿದ್ಯೆ ಅನ್ನೋದು ಇದ್ದರೆ, ನಮ್ಮ ಹತ್ರ ಜ್ಞಾನ ಇದ್ದರೆ ಆವಾಗ ಒಂದು ವಸ್ತುವನ್ನು ನಾವು ಸಂಪಾದನೆ ಮಾಡಿದಂತಹ ಧನವನ್ನು ಸನ್ಮಾರ್ಗದಲ್ಲಿ ವಿನಿಯೋಗ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಅಲ್ಲಿ ಶಂಕರರು ಹೇಳಿದ್ದು ಕಿಂ ಸಂಪಾದ್ಯಂ ಮನುಜೈಹಿ, ಮನುಷ್ಯರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು ಅಂತ ಪ್ರಶ್ನೆಯನ್ನು ಕೇಳಿ ಅದಕ್ಕೆ ವಿದ್ಯಾ ವಿತ್ತಂ ಬಲಂ ಯಶಃ ಪುಣ್ಯಂ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಅವರು ಮಾಡಿದಂತಹ ಉಪದೇಶ. ಈಗ ಈ ಉಪದೇಶವನ್ನ ನಾವು ಪರಿಶೀಲನೆ ಮಾಡಿದರೆ ಇದು ಕೇವಲ ಇವತ್ತಿನ ದಿವಸ ಇಲ್ಲಿ ಯಾರು ಇವತ್ತಿನ ದಿವಸ ಇಲ್ಲಿದ್ದೀರೋ ಅಥವಾ ಈ ರಾಜ್ಯದಲ್ಲಿ ಯಾರಿದ್ದಾರೋ ಈ ದೇಶದಲ್ಲಿ ಯಾರಿದ್ದಾರೋ ಇವರಿಗೆ ಮಾತ್ರವೇ ಈ ಉಪದೇಶ ಬೇಕು ಅಂತಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರು ಬೇಕಾದರೂ ಆಗಲಿ, ಅವನ ಜೀವನದಲ್ಲಿ ಅವನ ಉದ್ಧಾರ ಆಗಬೇಕು ಅಂತಂದ್ರೆ ವಿದ್ಯೆ ಅನ್ನೋದು ಬೇಕು, ಹಾಗೆ ಈ ಧನ ಅನ್ನೋದು ಬೇಕು, ಬಲ ಅನ್ನೋದು ಬೇಕು, ಯಶಃ ಒಳ್ಳೆ ಹೆಸರು ಬರಬೇಕು, ಒಳ್ಳೆ ಹೆಸರು ಬರುವಂತಹ ಕೆಲಸಗಳನ್ನು ಮಾಡಬೇಕು, ಅದೇ ರೀತಿಯಾಗಿ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಇದು ಎಲ್ಲರಿಗೂ ಬೇಕಾಗಿರತಕ್ಕಂತಹ ಉಪದೇಶ. ಶಂಕರ ಭಗವತ್ಪಾದಾಚಾರ್ಯರು ಈ ಒಂದು ಧರ್ಮವನ್ನು ಉದ್ಧಾರಣೆ ಮಾಡಿದ್ರಿಂದ ಈ ಧರ್ಮವನ್ನು ಅನುಸರಿಸ್ತಕ್ಕಂತಹ ಎಲ್ಲರೂ ಶಂಕರರನ್ನು ನಿರಂತರ ಸ್ಮರಣೆ ಮಾಡ್ತಾನೇ ಇರಬೇಕು. ಮಾತ್ರವಲ್ಲ, ಅವರು ಇಡೀ ಜಗತ್ತಿನ ಉದ್ಧಾರಕ್ಕೆ ಬೇಕಾಗಿರ್ತಕ್ಕಂತಹ ಇಂತಹ ಉಪದೇಶಗಳನ್ನು ಮಾಡಿದ್ದಾರೆ ಅನ್ನುವುದನ್ನು ನೋಡಿದಾಗ ಬರೀ ಈ ಒಂದು ಧರ್ಮದ ಅನುಯಾಯಿಗಳು ಮಾತ್ರ ಅಲ್ಲ, ಇಡೀ ಜಗತ್ತೂ ಸಹ ಶಂಕರರನ್ನ ಯಾವಾಗಲೂ ಸ್ಮರಣೆ ಮಾಡಲೇಬೇಕು. ಅಂತಹ ಒಂದು ಮಾರ್ಗವನ್ನ ಶಂಕರರು ಉಪದೇಶ ಮಾಡಿದ್ದಾರೆ. ಹಾಗಾಗಿಯೇ ಅವರನ್ನ ನಾವು ಜಗದ್ಗುರುಗಳು ಅಂತ ಹೇಳಿ ಹೇಳ್ತೀವಿ.